ಮೇಡಮ್.
ಜೈ ಭೀಮ್ ಬಂಧುಗಳೇ, ಇವತ್ತು ದಿನ ನನ್ನ ಜನ್ಮದಿನನ ಆಚರಣೆಗೆ ಮೈಸೂರು ವಿಶ್ವ ಮೈತ್ರಿ ಬುದ್ಧ ವಿಹಾರ ಅಶೋಕಪುರಂನಲ್ಲಿ ನಮ್ಮ ಮೈಸೂರು ಜಿಲ್ಲಾ ಸಮಿತಿ ಹಾಗೂ ನಗರ ಸಮಿತಿಯವರು ಆಯೋಜನೆ ಮಾಡಿದರು. ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ಭೀಮಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಶಂಕರರಾಮಯ್ಯ ಬಂದಿದ್ದಾರೆ. ಬಹಳ ಖುಷಿ ಆಗ್ತಿದೆ. ಹಾಗೆ ನಮ್ಮ ಕರ್ನಾಟಕ ಭೀಮಸೇನೆ ರಾಜ್ಯ ಕಾರ್ಯದರ್ಶಿಗಳಾದ ಹೇಮಂತ್ ಅವರು ಬಂದಿದ್ದಾರೆ. ಹಾಗೆ ರಾಮನಗರ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದ ಪದ್ಮಾವತಿ ಅವರು ಮತ್ತು ಹುಣಸೂರು ತಾಲೂಕು ಅಧ್ಯಕ್ಷರು ಶಿವು ಅವರು ಹಾಗೂ ನನ್ನ ಆತ್ಮೀಯ ಸ್ನೇಹಿತರಂಥ ಮದನ್ ಮತ್ತು ಮಣಿ, ರಿಜ್ವಾನ್ ಹಾಗೂ ಎಲ್ಲ ಸ್ನೇಹಿತರುಗಳ ಜೊತೆ ಮತ್ತು ನಮ್ಮ ಶಿವು, ರೋಹಿತ್ ಇವುಗಳ ಸಮ್ಮುಖದಲ್ಲಿ ಇವತ್ತಿನ ದಿನ ನನ್ನ ಒಂದು ಹುಟ್ಟುಹಬ್ಬವನ್ನು ಇಲ್ಲಿ ಒಂದು ಬುದ್ಧನ ಅಂಗಳದಲ್ಲಿ ಆಚರಿಸಿರೋದು ಒಂದು ಕಡೆ ಒಂದು ಖುಷಿ ಕೊಡುವಂಥ ವಿಚಾರ. ಈ ಹಿಂದಿನ ಬರ್ತಡೆಗಳು ಅಂದರೆ ನಮ್ಮ ಏನು ಜನ್ಮದಿನ ಇತ್ತು, ಒಂದು ಬೇರೆ ರೀತಿಯಲ್ಲಿ ಹುಡುಗರ ಜೊತೆ ಒಂದು ಪಾರ್ಟಿ ಗೀರ್ಟಿ ಮಾಡೋ ಥರ ಈ ರೀತಿ ಆಚರಣೆಗಳು ಇರ್ತಾ ಇತ್ತು. ಇವತ್ತಿನ ದಿನ ಒಂದು ಬುದ್ಧನ ಅಂಗಳದಲ್ಲಿ ಒಂದು ಜಯಂತಿ ಆಚರಿಸ್ಕೊಳ್ತಾ ಇರೋದು ಒಂದು ಕಡೆ ಖುಷಿ ಇದೆ ತುಂಬ. ಮತ್ತು ನನ್ನ ಈ ಒಂದು ಜನ್ಮದಿನ ಆಚರಣೆ ಮಾಡಿದಂಥ ಮೈಸೂರು ಜಿಲ್ಲಾ ಸಮಿತಿ ಹಾಗೂ ನಗರ ಸಮಿತಿ ಮತ್ತು ಈ ಒಂದು ಆಚರಣೆಗೆ ಆಗಮಿಸಿದಂಥ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಶಂಕರರಾಮಯ್ಯ ಅವರಿಗೆ ಹಾಗೂ ರಾಜ್ಯ ಸಮಿತಿ ಹೇಮಂತ್ ಅಣ್ಣನವರಿಗೆ ಮತ್ತು ಪದ್ಮಾವತಿ ಮೇಡಮ್ ಅವರಿಗೆ ಹಾಗೂ ಎಲ್ಲ ಸ್ನೇಹಿತರಿಗೂ ಕೂಡ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಹಾಗೆ ತಮ್ಮ ಮಾಧ್ಯಮದ ಮುಖಾಂತರ ನಿನ್ನೆಯಿಂದ ಸುಮಾರು ನಿನ್ನೆ ಮಧ್ಯಾಹ್ನದಿಂದಲೇ ನನ್ನ ಒಂದು ಹುಟ್ಟುಹಬ್ಬ ಆಚರಣೆಗೆ ಸಾಮಾಜಿಕ ಜಾಲತಾಣದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಬೇರೆ ಬೇರೆ ಜಿಲ್ಲೆಯಲ್ಲಿ ಎಷ್ಟೋ ಜನರಿಗೆ ನನ್ನ ನೇರವಾಗಿ ನೋಡೇ ಇರಲ್ಲ ನೀವುಗಳು. ನಾವು ಮಾಡ್ತಾ ಇರ್ತಕ್ಕಂಥ ಒಂದು ಹೋರಾಟನ, ನಮ್ಮ ಸಂಘಟನೆಯ ಕೆಲಸಗಳನ್ನ ನಾವು ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ತಾ ಇರ್ತೀವಿ. ಅದನ್ನು ನೋಡಿ ನಮ್ಮನ್ನು ಗುರುತಿಸಿ ನಮ್ಮಗಳಿಗೆ ಒಂದು ಶುಭಾಶಯನ ತಿಳಿಸಿದ್ದೀರಿ. ಎಲ್ರಿಗೂ ಕೂಡ ನಾನು ಈ ಮಾಧ್ಯಮದ ಮುಖಾಂತರ ಒಂದು ಭೀಮ ವಂದನೆಗಳನ್ನ ಸಲ್ಲಿಸ್ತೀನಿ. ಯಾಕಂದರೆ ತಾವುಗಳು ಎಲ್ಲಿದ್ದೀರಿ ಏನು ಅಂತ ನಮಗೆ ಗೊತ್ತಿರಲ್ಲ, ನೇರವಾಗಿ ನಾವು ನೋಡಿರಲ್ಲ ಒಬ್ರಿಗೂ ಕೂಡ. ಆದರೂ ಕೂಡ ಇಷ್ಟೊಂದು ನಮಗೆ ಪ್ರೀತಿ ವಿಶ್ವಾಸನ ತೋರಿಸಿ ನೀವು ನಿನ್ನೆಯಿಂದನೂ ಕೂಡ ನಮಗೆ ಇಲ್ಲಿವರೆಗೂ ಕೂಡ ನಮಗೆ ಶುಭಾಶಯನ ತಿಳಿಸ್ತಾನೆ ಇದ್ದೀರಾ ಸಾಮಾಜಿಕ ಜಾಲತಾಣದಲ್ಲಿ. ಎಲ್ಲ ಯಾರು ನಮ್ಮ ಒಂದು ಜನ್ಮದಿನಕ್ಕೆ ಯಾರು ಶುಭಾಶಯ ಕೋರಿದ್ರಿ, ಹಾಗೆ ನನ್ನ ಸಂಘಟನೆ ಮತ್ತು ನನ್ನ ಸಂಘಟನೆಯ ಕೆಲಸಕ್ಕೆ ಬೆಂಬಲನ ಸೂಚಿಸಿಕೊಂಡು ಇಲ್ಲಿವರೆಗೂ ಬರ್ತಾ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರು, ಕರ್ನಾಟಕ ರಾಜ್ಯಾದ್ಯಂತ ಯಾರಿದ್ದಾರೆ, ನಮ್ಮ ಚಿಂತಕರು ಇರ್ಬೋದು, ಬಾಬಾ ಸಾಹೇಬ್ ಅನುಯಾಯಿಗಳು, ನಮ್ಮ ಸಂಘಟನೆಗೆ ಒಂದು ಮೆಚ್ಚುಗೆಯನ್ನು ನೀಡಿ ನಮ್ಮ ಸಂಘಟನೆಯನ್ನು ಬೆಳೆಸಿ ನಮ್ಮನ್ನು ಕೂಡ ಬೆಳೆಸ್ತಾ ಇದ್ದೀವಿ. ಎಲ್ರಿಗೂ ಕೂಡ ಈ ಒಂದು ಮಾಧ್ಯಮದ ಮುಖಾಂತರ ತಮಗೆ ಒಂದು ಭೀಮ ವಂದನೆಗಳನ್ನ ಸಲ್ಲಿಸ್ತೀನಿ. ಜೈ ಭೀಮ್.
ಆತ್ಮೀಯ ಮಾಧ್ಯಮ ಮಿತ್ರರ ಮೂಲಕ ಈ ದಿನ ಬಹಳ ಸಂತೋಷವಾದ ದಿನ. ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಂಜುನಾಥ್ರವರ ಹುಟ್ಟುಹಬ್ಬದ ಸಂಭ್ರಮ. ಮಂಜುನಾಥ್ರವರಿಗೆ ಮೊದಲಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತೇವೆ. ಸೊ ಈ ದಿನ ನಮ್ಮ ಮಂಜುನಾಥ್ರವರು ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆಯಲ್ಲಿ ಸುಮಾರು 1.5 ವರ್ಷದಿಂದ ನೊಂದವರ ಪರವಾಗಿ, ದೀನ ದಲಿತರ ಪರವಾಗಿ, ತುಳಿತಕ್ಕೆ ಒಳಗಾದವರ ಪರವಾಗಿ ಹಲವಾರು ಹೋರಾಟಗಳನ್ನು ಮಾಡಿಕೊಂಡು ಬಂದಿರ್ತಾರೆ. ನಾನು ಕೊಟ್ಟಂತಹ ಕೆಲವು ಹೋರಾಟಗಳು, ಕೆಲವು ಸಮುದಾಯದ ಪರವಾಗಿರುವಂತಹ ಕೆಲವು ವಿಚಾರಗಳನ್ನು, ನಾನು ಕೊಟ್ಟಂತಹ ವಿಚಾರಗಳನ್ನು ಚಾಚು ತಪ್ಪದೆ ಪಾಲಿಸಿ ಎಲ್ಲ ಹೋರಾಟಕ್ಕೂ ಜಯ ತಂದುಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆಯ ಯಾವುದೇ ಒಬ್ಬ ತಾಲೂಕು ಮಟ್ಟದ ಗ್ರಾಮಸ್ಥರಿಂದ, ತಾಲೂಕು ಮಟ್ಟದ ನಾಯಕರಿಂದ ಹಿಡಿದು ಹೋಬಳಿ ಮಟ್ಟದ ನಾಯಕನವರೆಗೂ ಅವರ ಹುಟ್ಟುಹಬ್ಬಕ್ಕೆ ಚಾಚು ತಪ್ಪದೆ ಶುಭಾಶಯಗಳನ್ನು ಕೋರ್ಕೊಂಡು ಬಂದಿದ್ದಾರೆ. ಇವತ್ತು ನಾನು ಈ ಒಂದು ಇಲ್ಲಿಗೆ ಬರೋದಕ್ಕೆ ಕಾರಣ ಮಂಜುನಾಥ್ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರೋದಕ್ಕೆ, ಮತ್ತೆ ಅವರ ಸಮುದಾಯದ ಪರವಾಗಿ ಅವರು ಇರುವಂತಹ ಕಾಲೇಜಿಗೆ ಶುಭ ಹಾರೈಸಕ್ಕೆ, ಮತ್ತು ನಮ್ಮ ಕರ್ನಾಟಕ ಭೀಮಸೇನೆ ಸಂಘಟನೆಯ ಹಲವಾರು ವಿಷಯಗಳನ್ನು ತೆಗೆದುಕೊಂಡು ದೊಡ್ಡ ಮಟ್ಟದಲ್ಲಿ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿ ಮಾಡ್ತಾ ಇದ್ದಾರೆ. ಮಂಜುನಾಥ್ ಅವರು ನಮ್ಮ ಕರ್ನಾಟಕ ಭೀಮಸೇನೆ ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡು ಅದಕ್ಕೂ ಕೂಡ ಅವ್ರಿಗೆ ಶುಭಾಶಯ ಕೊಡ್ತಾರೆ. ಸೊ ಇವತ್ತು ನಾನೊಂದು ಕರೆ ಮಾಡಿದ ತಕ್ಷಣ ನಮ್ಮ ಮೈಸೂರು ಜಿಲ್ಲಾ ಸಮಿತಿಯವರು ಮಂಜುನಾಥ್ ಅವರ ಹುಟ್ಟುಹಬ್ಬವನ್ನು ಈ ಒಂದು ಬುದ್ಧನ ನೆಲದಲ್ಲಿ ಒಂದು ಹುಟ್ಟುಹಬ್ಬದ ಶುಭಾಶಯ, ಹುಟ್ಟುಹಬ್ಬಕ್ಕೆ ಒಂದು ಆಚರಣೆ ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ದರು. ಮೈಸೂರು ಜಿಲ್ಲಾ ಸಮಿತಿಗೆ ನಾನು ಈ ಮೂಲಕ ಕೃತಜ್ಞತೆ ಸಲ್ಲಿಸ್ತೇನೆ.
ಜೈ ಭೀಮ್. ಇವತ್ತು ನಮ್ಮ ಕರ್ನಾಟಕ ಭೀಮಸೇನೆಯ ರಾಜ್ಯ ಸಮಿತಿ ಸಂಘಟನಾ ಕಾರ್ಯದರ್ಶಿ, ನಮ್ಮ ಕರ್ನಾಟಕ ಭೀಮಸೇನೆಯ ರಾಜ್ಯ ಕರ್ನಾಟಕ ಸಾರಿ ಸಂಘಟನಾ ಕಾರ್ಯದರ್ಶಿಗಳಾಗಿ ಮಂಜಣ್ಣ ಅವರು ಸುಮಾರು 2.5 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಬಂದಿರ್ತಾರೆ.
ಸಂಘಟನೆ ಕಾರ್ಯದರ್ಶಿ.
ಅವರ ಹುಟ್ಟುಹಬ್ಬಕ್ಕೆ ನಾವೆಲ್ಲ ಸೇರಿ ಅವರಿಗೆ ಶುಭ ಕೋರ್ತಿರೋದು ಬಹಳ ಸಂತೋಷದ ವಿಚಾರ ಆಗಿದೆ. ಮತ್ತು ಈ ಸಮಯದಲ್ಲಿ ನಾನು ಅವ್ರ ಬಗ್ಗೆ ಒಂದೇ ಒಂದು ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಅವರು ನಮ್ಮ ಸಂಘಟನೆಯಲ್ಲಿ ಹೇಗೆ ಸಂಘಟನಾ ಕಾರ್ಯದರ್ಶಿಯಾಗಿದ್ದಾರೆ, ಅವರ ಸಂಘಟನಾ ಕಾರ್ಯದರ್ಶಿ ವೈಖರಿ, ಕಾರ್ಯವೈಖರಿ ಹೇಗಿದೆ ಅಂತಂದರೆ ಅವರಿಗೆ ಸಿಕ್ಕಂಥ ಬಿರುದೇನೆ ಏನಪ್ಪ ಅಂತಂದರೆ ಅದು ನಮ್ಮ ಕರ್ನಾಟಕ ಭೀಮಸೇನೆಯಿಂದ ಸಂಘಟನಾ ಚತುರ ಅಂತ ಅಂದ್ಬಿಟ್ಟು ಒಂದು ಬಿರುದು ನಾಮಾಂಕಿತವನ್ನು ಪಡ್ಕೊಂಡಿರ್ತಾರೆ. ಹಾಗಾಗಿ ಆ ಒಂದು ಹೆಸರಿಗೆ ತಕ್ಕಂತೆ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ಮುಂದಕ್ಕೂ ಸಹ ಹೀಗೆ ಅವರು ಕಾರ್ಯವನ್ನು ನಿರ್ವಹಿಸುತ್ತಾ ಒಬ್ಬ ಉತ್ತಮ ಜನನಾಯಕರಾಗಿ ಈ ಸಮಾಜದಲ್ಲಿ ಬೆಳವಣಿಗೆಯನ್ನು ಕಾಣಲಿ ಅಂದ್ಬಿಟ್ಟು ನಾನು ಬುದ್ಧ ಬಸವ ಅಂಬೇಡ್ಕರಲ್ಲಿ ಪ್ರಾರ್ಥಿಸುತ್ತಾ, ಅವರಿಗೂ ಕೂಡ ಆಯುಸ್ಸು ಆರೋಗ್ಯ ಎಲ್ಲವನ್ನು ಬುದ್ಧ ಬಸವ ಅಂಬೇಡ್ಕರ್ ಅವರು ಕರುಣಿಸಲಿ ಅಂತ ಈ ಸಮಯ ನಾನು ಪ್ರಾರ್ಥನೆ ಸಲ್ಲಿಸ್ತಾ ಅವರಿಗೆ ಶುಭಾಶಯಗಳನ್ನು ಸಲ್ಲಿಸ್ತೀನಿ.
ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ.
ಹಾಗೆ ನನ್ನ ಮೈಸೂರು ನನ್ನ ತವರೂರು, ಇವರೆಲ್ಲ ನನ್ನ ಅಣ್ಣ ತಮ್ಮಂದಿರು ಅಂತ ತಿಳ್ಕೊಳ್ತೀನಿ. ನಾನು ಒಂದು ಎರಡು ಮಾತನಾಡೋದಕ್ಕಿಂತ ಒಂದು ಎರಡು ಲೈನ್ ಸಾಂಗ್ ಹಾಡ್ತೀನಿ. ತವರಿಂದ ಕಳಿಸಿ ನನ್ನ ಮರಿಬ್ಯಾಡ ಅಣ್ಣಯ್ಯ, ತಾಯಿ ತಂದೆ ಕಾಣದ ತಬ್ಬಲಿಯು ನಾನಯ್ಯ, ಮಂಜಣ್ಣ ನನ್ನ ಮರಿಬ್ಯಾಡ ಮಂಜಣ್ಣ.